ಮಗ್ಗಿ ಪುಸ್ತಕ ಚೆನ್ನಾಗಿತ್ತು. ಮತ್ತೆ ಟೆಕ್ನಾಲಜಿಲಿ ಡಿಸ್ಅಡ್ವಾಂಟೇಜಸ್ಗಿಂತ ಅಡ್ವಾಂಟೇಜಸ್ ನೋಡಬೇಕು ಅಂತ ಇತ್ತು. ಮತ್ತೆ ಇನ್ಸ್ಪಿರೇಷನಲ್ ಆಗಿತ್ತು ಮೂವಿ.
ನಿಮ್ಗೆ ಇಷ್ಟ ಆಯ್ತು ಒಟ್ಟಿನಲ್ಲಿ?
ಹಾಂ.
ಏನ್ ಎಷ್ಟು ಮಾರ್ಕ್ಸ್ ಕೊಟ್ಟರೆ ಟೆನ್ಗೆ ಟೆನ್ ರೇಟಿಂಗ್ ಎಷ್ಟು?
ಟೆನ್ಗೆ ನೈನ್.
ಓಕೆ, thank you. ನೀವು ಹೇಳಿ.
ನಿಜವಾಗ್ಲೂ ಮಗ್ಗಿ ಪುಸ್ತಕ ಅಂದ್ರೆ ತುಂಬಾ ಸ್ಟೂಡೆಂಟ್ಸ್ ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಈ ಮೂವಿ ನೋಡಬೇಕು. ತುಂಬಾ ಹುಡುಗರಿಗೆ ಮೊಬೈಲ್ ಬ್ಯಾಡ್ ಯೂಸ್ ಮಾಡಕ್ಕಾಗುತ್ತೆ, కానీ ಇದರಿಂದ ಹೇಗೆ ಉಪಯೋಗಿಸ್ಬೇಕಂತ ಯೂಸ್ ಆಗುತ್ತೆ ಮೊಬೈಲ್. ದಯವಿಟ್ಟು ಮಗ್ಗಿ ಪುಸ್ತಕ ಎಲ್ಲ ನೋಡಿ ಅಂತ ನಾನು ಭಾವಿಸ್ತೀನಿ.
ಎಲ್ಲ ಲಾಂಗು ಮಚ್ಚು, ಬರೀ ಬಾಂಬು ಇವೆಲ್ಲ ನೋಡಿ ನೋಡಿ ಸಾಕಾಗಿತ್ತು. ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಫಿಲಮ್. ಎಲ್ಲ ಮಕ್ಳು ಕರ್ಕೊ ಬಂದ್ಬಿಟ್ಟು ನೋಡಿ, ಮೊಬೈಲ್ ಇಂದ ಏನು ಒಳ್ಳೇದಿದೆ ಕೆಟ್ಟದಿದೆ ಎಲ್ಲಾನು ತಿಳ್ಕೊಬಹುದು. ಫ್ಯಾಮಿಲಿ ಎಲ್ರು ಬನ್ನಿ, ಮಕ್ಳಿಗೆ ಒಳ್ಳೆ ನಾಲೆಡ್ಜ್ ಬರುತ್ತೆ. ಎಲ್ರು ಸಪೋರ್ಟ್ ಮಾಡಿ. ಮಗ್ಗಿ ಪುಸ್ತಕ super movie.
Film super super Maggi Pustaka film super.
Film ತುಂಬಾ ಸೂಪರ್ ಆಗಿದೆ. ಎಲ್ಲರೂ ಬಂದು ಫಿಲಂ ಥಿಯೇಟರ್ ಅಲ್ಲೇ ನೋಡಿ. ಸೂಪರ್ ಆಗಿದೆ. ಹಂಡ್ರೆಡ್ ಡೇಸ್ ಫಿಲಂ ಆರಾಮಾಗಿ ಓಡುತ್ತೆ.
ಸರ್, ತುಂಬಾ ಚೆನ್ನಾಗಿದೆ ಫಿಲಂ ಮಾತ್ರ. ಯಾಕಂದ್ರೆ ಇವಾಗಿನ ಜನರೇಷನ್ಗೆ ತುಂಬಾ ಅದ್ಭುತವಾದಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಮಕ್ಕಳು ಆಲ್ಮೋಸ್ಟ್ ಬಹಳಷ್ಟು ಮಕ್ಕಳು ಇವತ್ತು ಮೊಬೈಲ್ ನೋಡಿ ನೋಡಿ ಹಾಳಾಗ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ತುಂಬಾ ಒಳ್ಳೆ ಫಿಲಮ್. ಥಿಯೇಟರ್ಗೆ ಬಂದು ನೋಡಿ ಎಲ್ಲ. ಕನ್ನಡ ಫಿಲಂ ತುಂಬಾ ಚೆನ್ನಾಗಿದೆ.
ಓದೋ ಮಕ್ಕಳಿಗೆ ತುಂಬಾ ಮೆಸೇಜ್ ಕೊಡುವಂತ ಸಿನಿಮಾ, ತುಂಬಾ ಚೆನ್ನಾಗಿದೆ. ಎಮೋಷನಲ್ ಟಚ್ ಇದೆ. ಫೈನಲಿ ಒಂದೊಳ್ಳೆ ಮೆಸೇಜ್ ಇದೆ, ಸಮಾಜಕ್ಕೆ ಒಂದೊಳ್ಳೆ ಮೆಸೇಜ್ ಇದೆ. ಸೊ ಯೂತ್ಸ್, ಪೇರೆಂಟ್ಸ್ ಯಾರಾದ್ರೂ ಇದ್ರೆ ಮಕ್ಕಳನ್ನ ಕರ್ಕೊಂಡ್ಬಂದು ಈ ಸಿನಿಮಾ ಖಂಡಿತವಾಗ್ಲೂ ಒಂದ್ಸಲ ನೋಡಿ. ತುಂಬಾ ಚೆನ್ನಾಗಿದೆ. ಎಜುಕೇಶನ್ ಬಗ್ಗೆ ಒಳ್ಳೆ ಮೆಸೇಜ್ ಇದೆ. ಆ ಒಂದು ಬೇರೆ ಬೇರೆ ಮೆಸೇಜ್ಗಳಿದೆ, ಹಂಗೆ ಎಂಟರ್ಟೈನ್ಮೆಂಟ್ ಆಗಿದೆ. ಆ ಇದರಲ್ಲಿ ನಗು ಇದೆ, ಅಳು ಇದೆ, ಎಮೋಷನಲ್ ಟಚ್ ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಒಂದು ಕಾಂಬಿನೇಷನ್ ಮೂವಿ ತುಂಬಾ ಚೆನ್ನಾಗಿದೆ. ನೋಡಿ ಎಲ್ಲರೂ ಒಂದ್ಸಲ. All the best team.
ತುಂಬಾ ಚೆನ್ನಾಗಿದೆ ಸರ್. ಇಂಥ ಸಿನಿಮಾ ಬರಬೇಕು. ಒಳ್ಳೆ ಮೆಸೇಜ್ ಇದೆ. ಬಟ್ ಮಕ್ಕಳು ನೋಡ್ಬೇಕು ಸಿನಿಮಾ, ಮಕ್ಕಳಿಗೆ ಒಳ್ಳೆ ಯೂಸ್ಫುಲ್ ಆಗಿದೆ. ಸಿನಿಮಾ ಮಾತ್ರ ವಂಡರ್ಫುಲ್, ಸೂಪರ್ ಆಗಿದೆ ಸರ್.
ತುಂಬಾ ಚೆನ್ನಾಗಿದೆ ಫಿಲ್ಮ್. ಮಕ್ಕಳಿಗೋಸ್ಕರ ಏನು ಅಂದ್ರೆ ಮಕ್ಕಳು ಮೊಬೈಲ್ ಯೂಸ್ ಮಾಡಬಾರ್ದು ಜಾಸ್ತಿ, ಓದಿನ ಕಡೆ ಗಮನ ಕೊಟ್ರೆ ಚೆನ್ನಾಗಿ. ಒಂದು ಮಗು ಮೊಬೈಲ್ಗೋಸ್ಕರ ಎಷ್ಟೊಂದು ಕಷ್ಟಪಟ್ಟಿದೆ. ಚೆನ್ನಾಗಿ ಚೆನ್ನಾಗಿ ಮಕ್ಕಳು ಓದ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಕೋವಿಡ್ ಟೈಮ್ ಯಥಾಸ್ಥಿತಿ ಹೇಗಿತ್ತು ಅದನ್ನ ಈ ಚಿತ್ರದ ಮೂಲಕ ತೋರಿಸಿದ್ದಾರೆ. ಮೊಬೈಲ್ ಇಂದ ಒಳಿತು ಹೌದು, ಎರಡೂ ಇದೆ. ಅದನ್ನ ಎರಡನ್ನ ಬಳಸ್ಕೊಳ್ಳೋದು ನಮ್ಮ ಕೈಲಿರುತ್ತೆ. ಮಕ್ಕಳು ಪೇರೆಂಟ್ಸ್ ಆಗಿ ಆ ಇದನ್ನ ಆ, ಈ ಮೂವಿನ ನೋಡ್ಲೇಬೇಕು ಅಂತ ಅನ್ಸುತ್ತೆ. ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಚಿನ್ನಸ್ವಾಮಿ ಯತಿರಾಜ್ ಅವ್ರದ್ದು ಒಳ್ಳೆ ಪ್ರೊಡಕ್ಷನ್ ಮಾತ್ರ. ಇದರಲ್ಲಿ ಕೆಟ್ಟದಿದೆ, ಒಳ್ಳೇದಿದೆ. ಮೊಬೈಲ್ ಇಂದ ಏನೇನು ಅನಾಹುತಗಳು ಆಗ್ತಾವ ಅನ್ನೋದು ಗೊತ್ತಾಗುತ್ತೆ. ಮೊಬೈಲ್ ಇಂದ ಎಷ್ಟು ಅಡ್ವಾಂಟೇಜ್ ಇರುತ್ತೆ ಅಂತ ಗೊತ್ತಾಗುತ್ತೆ. ಆ, ನಾನು ಎಲ್ಲ ನಮ್ಮ ಕನ್ನಡಿಗರಿಗೆಲ್ಲರಿಗೂ ಹೇಳೋದು ಏನಂದ್ರೆ, ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ. ಥಿಯೇಟ್ರಿಗೆ ಬಂದು ದಯವಿಟ್ಟು ನೋಡಿ, ಒಳ್ಳೆ ಪ್ರಶಂಸೆ ಮಾಡ್ಬೋದು ಅನ್ನೋ ಮೂವಿ.
ನಮಸ್ತೆ. ಮೂವಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಚಿತ್ರರಂಗಕ್ಕೆ ಬಂದು ಚಿತ್ರ ನೋಡಿ ಮ- ಹೊಸ ಕಲಾವಿದರಿಗೆ ಪ್ರೋತ್ಸಾಹಿಸಿ. Thank you.
ಮೂವಿ ತುಂಬಾ ಚೆನ್ನಾಗಿದೆ. ಲೈಕ್ ನಾರ್ಮಲಿ ಎಲ್ಲ ಬೇರೆ ತರ ಇರುತ್ತೆ, ಮಾಸ್ ಮೂವಿ ತರ ಹೊಡಿಯೋದು ಬಡಿಯೋದು ಆ ತರ ಇರುತ್ತೆ. ಲೈಕ್ ಇದು ಮಕ್ಳ ಮೇಲೆ ಡಿಪೆಂಡ್ ಆಗುತ್ತೆ. ಮೇನ್ಲಿ ಫೋಕಸ್ ಮಾಡಿರೋದು ಮೊಬೈಲ್ ಮೇಲೆ. ಅದ್ರಲ್ಲಿರೋ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎಲ್ಲಾನು ಕೂಡ ಕ್ಲೀನ್ ಆಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲ ಹೊಸ ಪ್ರತಿಭೆಗಳು, ಎಲ್ಲಾರು ಸಪೋರ್ಟ್ ಮಾಡಿ.
ಮೂವಿ ತುಂಬಾ ಚೆನ್ನಾಗಿದೆ. ಬಡತನ ರೇಖೆಯಿಂದ ಮಕ್ಕಳು ಯಾವ ರೀತಿ ಡೆವಲಪ್ ಆಗ್ಬೋದು, ಒಂದ್ ಮೊಬೈಲ್ ಇಲ್ಲ ಅಂದ್ರೆ ಯಾವ ರೀತಿ ಕಷ್ಟ ಪಡ್ತಾರೆ, ಯಾವ್ದು ಯಾವ ರೀತಿ ಜೀವನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿದೆ, ನೋಡ್ಬೋದು ತುಂಬಾ.
ಮೂವಿ ತುಂಬಾ ಚೆನ್ನಾಗಿದೆ. ಆದ್ರೆ ಇತ್ತೀಚೆಗೆ ಬರ್ತಾ ಇರುವಂತಹ ಮೂವಿಗಳಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಎಲ್ಲ ಹೊಸಬ್ರು ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಕ- ಕನ್ನಡ ಚಿತ್ರರಂಗವನ್ನ ಚಿತ್ರಮಂದಿರದಲ್ಲೇ ನೋಡಿ, ಚಿತ್ರರಂಗವನ್ನ ಬೆಳೆಸಿ ಅಂತ ಹೇಳ್ತೀನಿ. ಹಾಗೆ ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಮೂವಿನ. ಬಡತನದ ಬಗ್ಗೆ ತೋರಿಸಿದ್ದಾರೆ. ಹಾಗೆ ಟೆಂತ್ ಓದೋಕೆ ಒಂದು ಹುಡುಗಿ ಎಷ್ಟು ಕಷ್ಟ ಪಡ್ತಾಳೆ, ಅದ್ರ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮೊಬೈಲ್ ನ ಬಳಸೋದ್ರಿಂದ ಎಷ್ಟು ನಮ್ಗೆ ಉಪಯೋಗನೋ ಅಷ್ಟೇ ಅನಾನುಕೂಲ ಕೂಡ ಆಗತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಬಂದು ಎಲ್ಲರೂ ಚಿತ್ರಮಂದಿರದಲ್ಲೇ ನೋಡಿ. ಹಾಗೆ ರಮಾನಂದ್ ಸರ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರ ಆಕ್ಟಿಂಗು ಚೆನ್ನಾಗಿದೆ. Thank you.
ಮಗ್ಗಿ ಪುಸ್ತಕ ಚಿತ್ರ ಬಹಳ ಚೆನ್ನಾಗಿದೆ. ಆ ಎಲ್ರು ಕನ್ನಡಿಗರೆಲ್ಲ ಒಳ್ಳೆ ಚಿತ್ರ ಬಂದಾಗ ನೋಡಿ ಪ್ರೋತ್ಸಾಹಿಸ್ಬೇಕು. ಅದ್ರ ಜೊತೆಗೆ ಆ, ರಮಾನಂದ್ ಸರ್ ಅವರ ಭಾವನಾತ್ಮಕ ಸನ್ನಿವೇಶದಲ್ಲಿ ಅವರ ಅಭಿನಯ ಆ, ತುಂಬಾ ಆ, ಭಾವನಾತ್ಮಕವಾಗಿ ಹೊರಗ್ ಬಂದಿದೆ. ಆ, ಅಂತ ಚಿತ್ರ ಬಂದಾಗ ನಾವು ನೋಡ್ಬೇಕು. ಆ, ಮಗ್ಗಿ ಪುಸ್ತಕ ಶಿಕ್ಷಣಕ್ಕೆ ಸಂಬಂಧಪಟ್ಟ ಚಿತ್ರ, ಜೊತೆಗೆ ಹಾಸ್ಯ ಇದೆ, ಎಲ್ಲವೂ ಇದೆ ಇದರಲ್ಲಿ. ಆ, ನಿರ್ದೇಶಕರ ಕ್ರಿಯಾಶೀಲತೆ ಹೆಚ್ಚು ಕಾಣುತ್ತೆ ಚಿತ್ರ ನೋಡುವಾಗ. ಆ, ದಯವಿಟ್ಟು ಎಲ್ಲರೂ ಚಿತ್ರಮಂದಿರದಲ್ಲಿ ನೋಡಿ. ಮನೆ ಮಂದಿ ಎಲ್ಲ ಕೂತು ನೋಡುವಂತ ಚಿತ್ರ. ಇತ್ತೀಚಿನ ದಿನಗಳಲ್ಲಿ ಕನ್ನಡದಲ್ಲಿ ಇಂಥ ಪ್ರಯೋಗಗಳು ಹೊಸಬ್ರಿಂದ ಆಗ್ತಾ ಇರೋದು ಬಹಳ ಖುಷಿ ಆಗುತ್ತೆ. ದಯಮಾಡಿ ಚಿತ್ರರಂಗ ಎಲ್ಲರೂ ಚಿತ್ರಮಂದಿರದಲ್ಲೇ ಬಂದು ಕನ್ನಡ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ.
ಮೂವಿ ಫಿಲಂ ನಾವು ತ್ರೀ ಟೈಮ್ಸ್ ನೋಡ್ತಾ ಇರೋದು. ಇದು ಫಿಲಮ್ ಫ್ಯಾಮಿಲಿ ಸಹಿತ ಬಂದು ನೋಡ್ತಾ ಇರೋದು. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲಾ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮಕ್ಳನ್ನ ಕರ್ಕೊ ಬಂದು ನೋಡಿ. Film super hit film, hundred days guarantee film.